ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ಒಂದು ಬಿಗಿನರ್ಸ್ಗೂ ಸಹ ಹೆಲ್ಪ್ ಆಗುತ್ತೆ, ಆಲ್ಮೋಸ್ಟ್ Tailoring ಮಾಡೋರಿಗೂ ಸಹ ಹೆಲ್ಪ್ ಆಗುತ್ತೆ, ಎಲ್ರಿಗೂ ಹೆಲ್ಪ್ ಆಗುವಂಥ ಟಿಪ್ಸ್ನೊಂದಿಗೆ ಬಂದಿದ್ದೀನಿ. ಸೂಪರ್ ಡೂಪರ್ ಆಗಿರುವಂಥ ಟಿಪ್ಸ್ ಇದು. ಈ ಟಿಪ್ಸ್ನ ಯಾವುದು, ಹೇಗೆ, ಏನು, ಎತ್ತ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ರಿಗೂ ವಿಡಿಯೋ ನೋಡೋದಕ್ಕೆ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಟಿಪ್ಸ್ ಏನು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಬಟ್ಟೆ ಹೊಲಿಯೋರು ಎಲ್ಲರೂ ಈ ಕತ್ರಿನ ಇಟ್ಕೊಂಡಿರ್ತಾರೆ. ಈ ಕತ್ರಿ ಹೇಗೆ ಅಂದರೆ, ಕೆಲವರು ಅಂಗಡಿಗೆ ಹೋಗಿಬಿಟ್ಟು ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಬಟ್ಟೆ ಕಟ್ ಮಾಡೋ ಕತ್ರಿ ಕೊಡಿ ಅಂತ ಕೇಳ್ತೀವಿ. ಕೆಲವರು ಅಂದರೆ ಬ್ರ್ಯಾಂಡೆಡ್ ಅಂದರೆ ಕಂಪ್ನಿ ಹೆಸರು ಹೇಳಿ ಕೇಳ್ಕೊತಾರೆ. ಅಂದರೆ ಕರೆಕ್ಟಾಗಿ ಗೊತ್ತಿದ್ದವ್ರು ಮಾತ್ರ ಎಷ್ಟು ಇಂಚಿನ ಕತ್ರಿಯನ್ನು ನಾವು ಉಪಯೋಗಿಸ್ಬೇಕು ಅನ್ನೋ ಐಡಿಯಾ ಇದ್ದವರು ಇಂತಿಷ್ಟೇ ಇಂಚಿನ ಕತ್ರಿ ಬೇಕು ಅಂತ ಕೇಳಿ ತಗೋತಾರೆ. ನಾನು ಇವತ್ತಿಲ್ಲಿ ಹೇಳ್ತಾ ಇರೋದು ಅಂದರೆ ನೋಡಿ, ಜೆಂಟ್ಸ್ ಆದರೆ ಜೆಂಟ್ಸ್ Tailoring ಮಾಡ್ತಾರಲ್ಲ ಅಂಥವ್ರಾದರೆ ಈ ಕತ್ರಿ ಏನಿರತ್ತಲ್ಲ ಇದನ್ನು ಹನ್ನೆರಡು ಇಂಚಿಂದ ಕತ್ರಿಯನ್ನು ಉಪಯೋಗಿಸ್ತಾರೆ. ಹನ್ನೆರಡು ಇಂಚು ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಏನಿರತ್ತೆ ಆ ಸೈಜ್ನ ತಗೋಬೇಕಾಗತ್ತೆ. ಮತ್ತು ಲೇಡೀಸ್ Tailoring ಮಾಡೋರು ಅಂದರೆ ಹನ್ನೊಂದು ಇಂಚಿನ ಕತ್ರಿಯನ್ನು ಉಪಯೋಗಿಸ್ಕೋಬೇಕಾಗತ್ತೆ. ನಾವು ಅಂದರೆ ಹನ್ನೊಂದು ಇಂಚಿನ ಕತ್ರಿ ಬರುತ್ತೆ ಮತ್ತು ಹತ್ತು ಇಂಚಿನ ಕತ್ರಿ ಬರುತ್ತೆ. ಹತ್ತು ಇಂಚಿನ ಕತ್ರಿ ಏನಾಗುತ್ತೆ ಅಂದರೆ ನಮಗೆ ಶೇಪ್ ಎಲ್ಲ ಇರುತ್ತಲ್ಲ, ಶೇಪನ್ನ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಶೇಪ್ ಅಂತಂದರೆ ಆರ್ಮ್ ಹೋಲ್ ಶೇಪ್ ಕೊಡ್ತೀವಲ್ಲ ಅದು, ಮತ್ತು cross belt shape, neck shape ಎಲ್ಲ ನಮಗೆ ಹತ್ತು ಇಂಚ್ ಕತ್ರಿನಲ್ಲಿ ಕಟ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಅಂದರೆ ಹನ್ನೊಂದು ಇಂಚ್ ಕ ಕತ್ರಿ ಆದರೆ ಈ ಪಾರ್ಟ್ ಏನಿರುತ್ತೆ ಇದು ಸ್ವಲ್ಪ ಉದ್ದ ಬಂದಿರತ್ತೆ. ಹಾಗಾಗಿ ನಮಗೆ ನೀಟಾಗಿ ಹೀಗೆ ಶೇಪ್ ಕೊಟ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಹೋಗ್ಬೋದು. ಮತ್ತೊಂದು ಅಂತಂದರೆ ಈಗ ನಾನು ಕತ್ರಿಯನ್ನು ಹಿಡ್ಕೊಳ್ಳೋದು ಹೇಗೆ ಅಂತಲೂ ತೋರಿಸ್ತೀನಿ ನೋಡಿ. ನಾರ್ಮಲಾಗಿ ಹೀಗೆ ಕತ್ರಿಯನ್ನು ಹಿಡ್ಕೋತಾರೆ ಕೆಲವರು, ನಾನು ನೋಡಿದ್ದೀನಿ ನೋಡಿ. ಈ ರೀತಿ ಹಿಡ್ಕೊಂಡು ಹೀಗೆ ಕಟ್ ಮಾಡ್ತಾರೆ ನೋಡಿ. ಹೀಗೆ ಮಾಡೋದ್ರಿಂದ ನಮಗೆ ಬಟ್ಟೆ ಕಚ್ ಕಚ್ ಕಚ್ಚಾಗಿ ಕಟ್ಟಾಗತ್ತೆ ಮತ್ತು ಕರೆಕ್ಟಾಗಿ ಒಂದೇ ಲೈನಿಗೂ ಸಹ ಬರೋದಿಲ್ಲ. ಇವಾಗ ಕತ್ರಿಯನ್ನು ಹೇಗೆ ಹಿಡ್ಕೋಬೇಕು ಅಂತ ನೋಡಿ. ಈ ಹೀಗೆ ಇಲ್ಲಿ ಮಧ್ಯದಲ್ಲಿ ಬರಬೇಕು, ಈ ಬೆರಳು ಹೆಬ್ಬೆರಳು ಹೀಗೆ ಬರಬೇಕು. ಹೀಗೆ ಟೈಟಾಗಿ ನಮಗೆ ಕತ್ರಿಯನ್ನು ಹಿಡ್ಕೋಬೇಕು ನೋಡಿ ಈ ರೀತಿ.
ಇಲ್ಲಿ ಟೈಟ್ ಗ್ರಿಪ್ ಕರೆಕ್ಟಾಗಿ ಬರಬೇಕು. ಹೀಗೆ ಹಿಡ್ಕೊಂಡು ನಾವು ಬಟ್ಟೆಯನ್ನು ಕಟ್ ಮಾಡಬೇಕು. ನೋಡಿ, ಇವಾಗ ತೋರಿಸ್ತೀನಿ. ನೋಡಿ, ಕೆಲವರು ಹೀಗಿಟ್ಕೊಂಡು ಹೀಗೆ ಕಟ್ ಮಾಡ್ತಾರೆ, ಹೀಗೆ ಹೀಗೆ ಕಟ್ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಹೀಗೆ ಕಟ್ ಮಾಡಿದಾಗ ನಮಗೆ ಇಲ್ಲಿ ನೋಡಿ ಈ ರೀತಿ ಇಲ್ಲಿ ಒಂದು ಇದು ಬರುತ್ತೆ, ಮತ್ತು ಇಲ್ಲಿ ಸ್ವಲ್ಪ ಬೆಂಡಾಗುತ್ತೆ. ಇಲ್ಲಿ ಸ್ವಲ್ಪ ಬೆಂಡಾಗಿ ನೋಡಿ, ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ ಅನ್ಸ್ ಅನ್ಕೋತೀನಿ. ನೋಡಿ, ಹೀಗೆ ಕ್ರಾಸ್ ಬಂದಿದೆ ಅಲ್ವಾ. ನಾವು ಕರೆಕ್ಟಾಗಿ ನೋಡಿ ಹೀಗೆ ಕಟ್ ಮಾಡೋದ್ರಿಂದ ನೋಡಿ ಕರೆಕ್ಟಾಗಿ ಹೀಗೆ, ಮತ್ತು ಎಲ್ಲೂ ನಮಗೆ ಕ್ರಾಸ್ ಬರೋದಿಲ್ಲ. ಮತ್ತೊಂದೇನು ಅಂತಂದರೆ, ಕೆಲವರು ಹೀಗೆ ಹಿಡ್ಕೊಂಡ್ಬಿಟ್ಟು ನಾವು ಕತ್ತರಿಯನ್ನು ಹೀಗೆ ಸ್ಟ್ರೈಟಾಗಿ ಕತ್ತರಿಯನ್ನು ಹಿಡ್ಕೊಂಡು ಹೀಗೆ ಕಟ್ ಮಾಡ್ತಾ ಹೋಗ್ತೀವಿ. ಆದರೆ ಹೀಗೆ ಕಟ್ ಮಾಡೋದು ಸ್ವಲ್ಪ ಟ್ರಿಕ್ಕಿ ಅನಿಸುತ್ತೆ. ಅಂದರೆ ಸಿಂಗಲ್ ಲೈನ್ ಬಟ್ಟೆ ಇದ್ದರೆ ನೀಟಾಗಿ ಕಟ್ಟಾಗ್ಬಿಡುತ್ತೆ. ಆದರೆ ಎರಡು ಲೈನು ಮೂರು ಲೈನ್ ಅಂದರೆ ನಾಲ್ಕು ಫೋಲ್ಡಿಂಗ್ ಎಲ್ಲ ಇದ್ದಾಗ ಆಗ ನಾವೇನು ಮಾಡಬೇಕು ಅಂತಂದರೆ ನೋಡಿ, ಕತ್ರಿನ ಹೀಗೆ ಹಿಡ್ಕೊಂಡು ನೋಡಿ ಗ್ರಿಪ್ಪು ಸಹ ಕರೆಕ್ಟಾಗಿರಬೇಕು, ಹೀಗೆ ಹಿಡ್ಕೊಳ್ಳೋವಾಗೂ ಕರೆಕ್ಟಾಗಿರಬೇಕು. ನಂತರ ರೈಟ್ ಸೈಡಿಗೆ ಸ್ವಲ್ಪ ಹೀಗೆ ಬೆಂಡ್ ಮಾಡಬೇಕು. ಹೀಗೆ ಕಟ್ ನೋಡಿ, ಹೀಗೆ ಬೆಂಡ್ ಮಾಡಿ ಕಟ್ ಮಾಡೋದ್ರಿಂದ ನಮಗೆ ಕರೆಕ್ಟಾಗಿ ಕಟ್ಟಾಗತ್ತೆ. ಕೆಳಗಡೆ ಬಟ್ಟೆ ಸಮೇತ ನೀಟಾಗಿ ಎರಡೂ ಸಹ ಒಂದೇ ರೀತಿಯಲ್ಲಿ ಕಟ್ಟಾಗತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಿಮಗೆ ಕ್ರಾಸ್ ಕಟಿಂಗ್ ತೋರಿಸ್ತೀನಿ. ನೋಡಿ, ಹೀಗೆ ಇಟ್ಕೊಂಡಾಗ ನಮ್ಗೆ ಕರೆಕ್ಟಾಗಲ್ಲ. ಹೀಗೆ ನೋಡಿ, ಕ್ರಾಸ್ ಕಟಿಂಗ್ ಆದರೆ ಎಷ್ಟು ಚೆನ್ನಾಗಿ ಎಷ್ಟು ಕ್ಲೀನಾಗಿ ಬರ್ತಿದೆ ಅಂತ. ಅಂದರೆ ನಾವು ಕತ್ತರಿನ ಹೀಗೆ ಇಟ್ಕೊಂಡು ಸ್ಟ್ರೈಟಾಗಿ ತುದಿಯಲ್ಲಿ ಕಟ್ ಮಾಡಬಾರ್ದು. ಆಲ್ಮೋಸ್ಟ್ ನಮಗೆ ಇಲ್ಲಿವರೆಗೂ ಸಹ ಕಟ್ ಮಾಡ್ಕೊಳ್ಳೋದಕ್ಕೆ ಆಗೋ ಆಗಬೇಕು. ಹೀಗೆ ಹೀಗೆ ಇಟ್ಕೋಬಾರ್ದು. ಮತ್ತು ಸ್ವಲ್ಪ ಬೆಂಡಾಗಿ ಹೀಗೆ ಈ ಪಾರ್ಟ್ ಏನಿರುತ್ತೆ ಇದು ಸ್ವಲ್ಪ ಹೀಗೆ ಹೀಗೆ ಬರ್ಬೇಕು. ಹೀಗೆ ನೋಡಿ, ಹೀಗೆ ಹಿಡ್ಕೊಂಡಾಗ ಹೀಗೆ ರೈಟಿಗೆ ಸ್ವಲ್ಪ ಟರ್ನ್ ಆಗಿರಬೇಕು, ಬೆಂಡಾಗಿರಬೇಕು. ಈ ಈ ಪಾರ್ಟು ಸ್ವಲ್ಪ ಒಳಗಡೆ ಬಂದಿರತ್ತೆ, ಇದು ಫುಲ್ಲು ಮೇಲ್ಗಡೆಯಿಂದ ಹೊರಗಡೆ ಹೀ ಹೀಗೆ ಬೆಂಡಾಗಿರುತ್ತೆ ನೋಡಿ, ಹೀ ಹೀಗೆ. ಮತ್ತು ನಾವು ಬಟ್ಟೆಯನ್ನು ಕಟ್ ಮಾಡಬೇಕಿದ್ರೆ ಯಾವತ್ತೂ ಅಷ್ಟೇ ನೋಡಿ, ಒಂದು ಎಡ್ ಎಡಗೈಲಿ ಹೀಗೆ ಬಟ್ಟೆಯನ್ನು ಹಿಡ್ಕೊಂಡು ಹೀಗೆ ಕಟ್ ಮಾಡಬೇಕು. ಆಗ ನಮಗೆ ಕರೆಕ್ಟಾದ ಕಟ್ಟಿಂಗ್ ಮಾಡೋದಕ್ಕೂ ಸಹ ನೀಟಾಗಿ ಗ್ರಿಪ್ ಸಹ ಸಿಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟಂತೂ ಆಯಿತು. ನೆಕ್ಸ್ಟು ನಾವು ಶೇಪ್ ಕಟ್ ಮಾಡ್ತೀವಲ್ಲ, ಆಗ ನೋಡಿ ಈ ತುದಿಯಲ್ಲಿ ನಾವು ಆದಷ್ಟು ಕಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಹೀಗೆ ನೋಡಿ, ಆರ್ಮೋಲೆಲ್ಲ ಕಟ್ ಮಾಡಬೇಕಿದ್ರೆ ಹೀಗೆ ನೀಟಾಗಿ ತುದಿಯಲ್ಲಿ ಕಟ್ ಮಾಡ್ಕೋಬೇಕು. ಮತ್ತು ಕ್ರಾಸ್ ಬೆಲ್ಟನ್ನು ಮಾಡಬೇಕಿದ್ರೂ ಅಷ್ಟೇ ಕರೆಕ್ಟಾಗಿ ನೋಡಿ ಕ್ರಾಸಲ್ಲಿ ನಮಗೆ ಈ ರೀತಿ ಬರುತ್ತೆ. ಆರ್ಮ್ ಹೋಲು ಅಷ್ಟೇ ನೋಡಿ, ತೋರಿಸ್ತೀನಿ ನಾನು ನಿಮಗೆ. ಹೀಗೆ ಹೀಗೆ ಹಿಡ್ಕೊಂಡ್ಬಿಟ್ಟು ನೋಡಿ ಎಷ್ಟು ಹೀಗೆ ಹೀಗೆ ಆದಷ್ಟು ತುದಿ ಬರುತ್ತಲ್ಲ, ಆ ತುದಿಯಲ್ಲೇ ಕಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಅಂದರೆ ನಾವು ಆ ಕತ್ರಿಯನ್ನು ನೀಟಾಗಿ ಇಲ್ಲಿ ಗ್ರಿಪ್ ಮಾಡಿಕೊಂಡು ಹೀಗೆ ಬೆಂಡ್ ಮಾಡಿ ತಗೊಂಡು ಹೋಗಬೇಕು. ಆಗ ಮಾತ್ರ ನಮಗೆ ಕರೆಕ್ಟಾಗಿ ಕಟ್ಟಿಂಗು ಶೇಪ್ ಕೊಡೋಕ್ಕೆಲ್ಲ ಪರ್ಫೆಕ್ಟ್ ಆಗತ್ತೆ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ನ ಕತ್ರಿ ಹೇಗೆ ಇಟ್ಕೋಬೇಕು, ಬಟ್ಟೆ ಹೇಗೆ ಕಟ್ ಮಾಡಬೇಕು ಅನ್ನೋದು ತಿಳ್ಕೊಂಡ್ವಿ ಅಲ್ವಾ. ಆದರೆ ನಿಮಗೆ ನೋಡೋದಕ್ಕೆ ಇದು ತುಂಬಾ ಸಿಂಪಲ್ ಅನಿಸ್ಬೋದು, ಆದರೆ ಎಲ್ಲ ವಿಷಯನೂ ಎಲ್ರಿಗೂ ಗೊತ್ತಿರೋಲ್ಲ. ಹಾಗಾಗಿ ಇದೇನಪ್ಪ ಇಷ್ಟು ಸಣ್ಣ ಪುಟ್ಟ ವಿಷಯನೆಲ್ಲ ಇವರು ವಿಡಿಯೋ ಮಾಡಿ ಹಾಕ್ತಾರೆ ಅಂತ ಅನ್ನಿಸ್ಬೋದು. ಆದರೆ ಎಲ್ಲರಿಗೂ ವಿಷಯ ಗೊತ್ತಿರಲ್ವಲ್ಲ, ಎಲ್ಲರೂ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಅಂದರೆ ಎಲ್ಲರ ಕಲಿಕೆಗೂ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಈ ರೀತಿಯ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಎಲ್ರಿಗೂ ಉಪಯೋಗ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಅದಂತೂ ಗ್ಯಾರಂಟಿ ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ಟಿಪ್ಸ್ ವಿಡಿಯೋನ ಶೇರ್ ಮಾಡಿ. ಅವರ ಕಲಿಕೆಗೂ ಸಹ ನಿಮ್ಮ ಸಹಾಯ ಹಾಗೆ ಆಗುತ್ತೆ. ಬೇರೆಯವ್ರು ನಮ್ಮಿಂದ ಕಲೀತಿದ್ದಾರೆ ಅಂದರೆ ಆ ಖುಷಿನೇ ಬೇರೆ ಅಲ್ವಾ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.